ಸ್ನೇಹಿತರೆ, ಇವತ್ತು ಅಜ ಏಕಾದಶಿ. ಈ ಏಕಾದಶಿಯ ದಿನ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಕಥೆಯನ್ನು ಕೇಳಿ. ಈ ಕಥೆಯನ್ನು ಕೇಳಿದರೆ ಏಕಾದಶಿಯನ್ನು ಆಚರಿಸಿದಷ್ಟೇ ಪುಣ್ಯ ಲಭಿಸುತ್ತೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ವರ್ಷ ಪೂರ್ತಿ ಏಕಾದಶಿಯನ್ನು ಆಚರಿಸ್ತೀವಿ. ಅಂದರೆ ತಿಂಗಳಿಗೆ ಎರಡು ಏಕಾದಶಿ ಸೇರಿದಂತೆ ಒಟ್ಟು ಇಪ್ಪತ್ನಾಲ್ಕು ಏಕಾದಶಿಗಳನ್ನು ವರ್ಷದಲ್ಲಿ ಆಚರಿಸ್ತೀವಿ. ಹಾಗೆ ಈ ಶ್ರಾವಣ ಮಾಸದ ಕೃಷ್ಣ ಪಕ್ಷದಲ್ಲಿ ಆಚರಿಸುವಂಥ ಏಕಾದಶಿಯನ್ನು ಅಜ ಏಕಾದಶಿ ಅಂತ ಕರೆಯಲಾಗುತ್ತೆ. ಕೃಷ್ಣಾಯ ದೇವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನಿ ನಾಥಾಯ ರುಕ್ಮಿಣೀಶಾಯ ನಮೋ ವೇದಾಂತ ವೇದಿನಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಸ್ನೇಹಿತರೆ, ಈ ಒಂದು ಏಕಾದಶಿಯನ್ನು ಆಚರಿಸೋದೇ ಮಹಾವಿಷ್ಣುವಿನ ಕೃಪೆಗೆ ಪಾತ್ರರಾಗೋದಕ್ಕೆ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿಗೆ ಅಜ ಏಕಾದಶಿ ಅಂತ ಕರೆಯಲಾಗುತ್ತೆ. ಈ ವ್ರತ ಮಹಾತ್ಮೆಯನ್ನು ಕುರಿತು ಬ್ರಹ್ಮವೈವರ್ತ ಪುರಾಣದಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಸ್ನೇಹಿತರೆ, ಧರ್ಮರಾಜನಿಗೆ ಶ್ರೀಕೃಷ್ಣನು ಈ ವ್ರತದ ಮಹತ್ವವನ್ನು ಸತ್ಯ ಹರಿಶ್ಚಂದ್ರನ ಕಥೆಯ ಮೂಲಕ ತಿಳಿಸಿಕೊಡ್ತಾನೆ. ಹಾಗಾದರೆ ಬನ್ನಿ, ನಾವು ಕೂಡ ಈ ಅಜ ಏಕಾದಶಿಯ ದಿನ ಈ ಕಥೆಯನ್ನು ತಿಳಿದುಕೊಂಡು ಮಹಾವಿಷ್ಣುವಿನ ಕೃಪೆಗೆ ಪಾತ್ರರಾಗೋಣ. ವಿಡಿಯೋವನ್ನು ಮುಂದುವರಿಸೋದಕ್ಕೂ ಮುಂಚೆ ವಿಡಿಯೋಗಾಗಿ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸ್ನೇಹಿತರೆ, ಸತ್ಯ ಮತ್ತು ಪ್ರಾಮಾಣಿಕತೆಯ ಹೆಸರೇ ಸತ್ಯ ಹರಿಶ್ಚಂದ್ರ ರಾಜ. ಇವನು ಸೂರ್ಯವಂಶದ ಅರಸ. ತಂದೆ ತ್ರಿಶಂಕು, ತಾಯಿ ಸತ್ಯವ್ರತೆ. ಅವನ ಹೆಂಡತಿ ಅಂದರೆ ರಾಜ ಸತ್ಯ ಹರಿಶ್ಚಂದ್ರನ ಹೆಂಡತಿ ಚಂದ್ರಮತಿ, ಮಗ ಲೋಹಿತಾಶ್ವ. ದುರಾದೃಷ್ಟವಶಾತ್ ಈತನ ತಂದೆಯಾದ ತ್ರಿಶಂಕು ತನ್ನ ತಂದೆಯಿಂದ ಪರಿತ್ಯಕ್ತನಾಗಿ ರಾಜ್ಯವನ್ನು ಕಳೆದುಕೊಂಡು ಬಿಡ್ತಾನೆ. ಹರಿಶ್ಚಂದ್ರ ತನ್ನ ತಂದೆ ಕಳೆದುಕೊಂಡ ರಾಜ್ಯವನ್ನು ತಂದೆಯ ಜೀವಿತ ಕಾಲದಲ್ಲಿಯೇ ಸತ್ಯವ್ರತಗಳ ಫಲವಾಗಿ ಮರಳಿ ಪಡಿತಾನೆ. ರಾಜ್ಯಭಾರ ನಡೆಸ್ತಾನೆ. ಆತನ ಕೀರ್ತಿ ದಶ ದಿಕ್ಕುಗಳಿಗೂ ಹರಡುತ್ತೆ. ವಿಶ್ವಾಮಿತ್ರರು ನಡೆಸಿದ ಸತ್ಯವ್ರತದ ಪರೀಕ್ಷೆಯ ಕಾರಣ ಮತ್ತೆ ರಾಜ್ಯಭ್ರಷ್ಟನಾಗಿ ಹೋಗ್ತಾನೆ. ಇದೆಲ್ಲ ನಮಗೆ ತಿಳಿದಿರುವಂಥ ವಿಷಯನೇ. ರಾಜ್ಯವನ್ನು ಕಳೆದುಕೊಂಡ ರಾಜ ಪತ್ನಿ ಪುತ್ರನ ಸಮೇತ ಬೀದಿ ಪಾಲಾಗ್ತಾನೆ. ಇದೇ ಸಮಯದಲ್ಲಿ ಪತ್ನಿ ಮತ್ತು ಪುತ್ರನನ್ನು ಮಾರುವಂತಹ ಸ್ಥಿತಿಗೂ ಬರ್ತಾನೆ. ಹೀಗೆ ಅಲೆಯುತ್ತಾ ಕಾಶಿ ನಗರವನ್ನು ಸೇರ್ತಾನೆ. ತನ್ನ ಹೆಂಡತಿಯನ್ನು ಕಾಲಕೌಶಿಕ ಎಂಬ ಬ್ರಾಹ್ಮಣನಿಗೆ ದಾಸಿಯಾಗಿ ಮಾರ್ತಾನೆ. ತನ್ನನ್ನು ತಾನು ವೀರಬಾಹು ಎಂಬ ಚಾಂಡಾಲನಿಗೆ ಮಾರಿಕೊಳ್ತಾನೆ. ಸ್ವತಃ ತನ್ನನ್ನೇ ತಾನು ಮಾರಿಕೊಂಡ ಏಕೈಕ ರಾಜ ಸತ್ಯ ಹರಿಶ್ಚಂದ್ರ ಅಂತಾನೆ ಹೇಳ್ಬಹುದು.
ಹೀಗಿದ್ದಾಗ ಗುರುಗಳಾದ ವಿಶ್ವಾಮಿತ್ರರು ಪರೀಕ್ಷೆಯ ಭಾಗವಾಗಿ ತಮಗೆ ಕೊಡಬೇಕಾದ ದಕ್ಷಿಣಾದ್ಯ ನೈವೇದ್ಯವ ನೆಪ ಮಾಡಿ ನಕ್ಷತ್ರಿಕನನ್ನ ಈತನೊಂದಿಗೆ ಕಳುಹಿಸಿರ್ತಾರೆ. ಆತ ಪ್ರತಿದಿನ ಹರಿಶ್ಚಂದ್ರನಿಗೆ ನಾನಾ ತರಹದ ತೊಂದರೆಗಳನ್ನು ಕೊಡ್ತಾನೇ ಇರ್ತಾನೆ. ಸತ್ಯವ್ರತದ ದಾರಿ ತಪ್ಪಿಸಲು ಪ್ರಯತ್ನಿಸಿರ್ತಾನೆ. ಆದರೆ ರಾಜ ಮಾತ್ರ ಎಂದಿಗೂ ಸತ್ಯವನ್ನು ತಪ್ಪೋದಿಲ್ಲ. ಇದರಿಂದ ರಾಜ ಸ್ಮಶಾನ ಕಾಯುವ ಕೆಲಸಕ್ಕೂ ಸೇರುವಂತಾಗುತ್ತೆ. ಆದರೆ ಎಂತಹದ್ದೇ ಪರಿಸ್ಥಿತಿ ಬಂದರೂ ಕೂಡ ಪ್ರಾಮಾಣಿಕನಾಗಿ, ನೀತಿವಂತನಾಗಿ, ಸತ್ಯವಂತನಾಗಿರ್ತಾನೆ ರಾಜ. ಎಷ್ಟೋ ವರ್ಷ ಕಳೆದ ಮೇಲೆ ಒಂದು ದಿನ ಚಿಂತಿತನಾಗಿ ಯಾರು ನನ್ನನ್ನು ಈ ದುಃಖ ಸಾಗರದಿಂದ ಪಾರು ಮಾಡ್ತಾರೆ ಹೀಗಂತ ಯೋಚಿಸ್ತಾ ಇರ್ತಾನೆ. ತನ್ನನ್ನು ಈ ಕಷ್ಟದಿಂದ ಪಾರು ಮಾಡಬಲ್ಲ ಬ್ರಾಹ್ಮಣೋತ್ತಮರನ್ನ ಭೇಟಿಯಾಗಬೇಕು ಅಂತ ಅಂದ್ಕೊಂಡು ಗೌತಮ ಋಷಿಗಳನ್ನು ಅದೇ ಸಮಯದಲ್ಲಿ ಭೇಟಿಯಾಗ್ತಾನೆ. ಅವರಲ್ಲಿ ತನ್ನ ಕಥೆಯನ್ನು ಹೇಳಿ ಪರಿಹಾರ ಸೂಚಿಸುವಂತೆ ಕೈ ಮುಗಿದು ಕೇಳಿಕೊಳ್ತಾನೆ. ಸ್ಮಶಾನದಲ್ಲಿ ಬಟ್ಟೆ ಆಯ್ದುಕೊಳ್ಳುವ ಸ್ಥಿತಿಗೆ ತಲುಪಿದ ರಾಜ ಹರಿಶ್ಚಂದ್ರನ ಬಗ್ಗೆ ಗೌತಮರಿಗೆ ದಯೆಯುಂಟಾಗಿ ಈ ಅಜ ಏಕಾದಶಿ ವ್ರತದ ಮಹತ್ವವನ್ನು ಹೇಳಿ ಈ ಏಕಾದಶಿಯನ್ನು ಆಚರಿಸುವಂತೆ ಹೇಳಿ ಕಣ್ಮರೆಯಾಗ್ತಾರೆ. ಅದರಂತೆ ರಾಜ ಹರಿಶ್ಚಂದ್ರ ಈ ಉಪವಾಸ ವ್ರತ ಆಚರಿಸಿ ಎಲ್ಲ ಪಾಪಗಳಿಂದ ಕಷ್ಟಗಳಿಂದ ಮುಕ್ತಿಯನ್ನು ಪಡಿತಾನೆ. ಮಹಾವಿಷ್ಣುವಿನ ಕೃಪೆಗೆ ಪಾತ್ರರಾಗ್ತಾನೆ. ನಂತರ ವಿಶ್ವಾಮಿತ್ರರು ನಡೆಸಿದ ಸತ್ವ ಪರೀಕ್ಷೆಗೆ ಸೋಲದೆ ಸತ್ಯದ ಮಹಿಮೆಯನ್ನು ಇಡೀ ಜಗತ್ತಿಗೆ ಸಾರ್ತಾನೆ. ಹಾಗಾಗಿ ಸತ್ಯ ಅಂತ ಅಂದ ಕೂಡಲೇ ನಮಗೆಲ್ಲ ನೆನಪಿಗೆ ಬರುವಂತಹ ಹೆಸರೇ ರಾಜ ಹರಿಶ್ಚಂದ್ರನದ್ದು. ಕಷ್ಟ ಸಹನೆಯ ತನ್ನ ಗುಣದಿಂದ ಗುರುಗಳಾದ ವಿಶ್ವಾಮಿತ್ರರ ಕೃಪೆಗೂ ಪಾತ್ರನಾಗ್ತಾನೆ. ಹೆಂಡತಿ ಮಗನನ್ನು ಮರಳಿ ಸೇರಿಕೊಳ್ತಾನೆ. ಸತ್ತು ಹೋದ ಮಗ ದೈವ ಬಲದಿಂದ ಮರುಜೀವ ಪಡಿತಾನೆ. ನಂತರ ನೂರಾರು ವರ್ಷ ಸೂರ್ಯವಂಶದಲ್ಲಿ ಹರಿಶ್ಚಂದ್ರ ರಾಜ್ಯವನ್ನು ಆಳ್ತಾನೆ. ಈ ಅಜ ಏಕಾದಶಿ ಉಪವಾಸ ವ್ರತವು ಅಶ್ವಮೇಧ ಯಾಗ ಮಾಡಿದಷ್ಟೇ ಫಲವನ್ನು ಕೊಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಸ್ನೇಹಿತರೆ, ಪ್ರತಿಯೊಬ್ಬರೂ ಅಜ ಏಕಾದಶಿಯನ್ನು ಆಚರಿಸಿ. ಹಾಗಾಗಿ ಏನಾದರೂ ಆರೋಗ್ಯ ಸಮಸ್ಯೆಗಳಿಂದ ಈ ಒಂದು ಉಪವಾಸವನ್ನು ಮಾಡಲು ಸಾಧ್ಯವಾಗದೇ ಹೋದರೂ ಅನ್ನವನ್ನು ಒಂದು ಹೊರತುಪಡಿಸಿ ಉಳಿದ ಪದಾರ್ಥಗಳನ್ನು ಸೇವಿಸಿ ಈ ಅಜ ಏಕಾದಶಿಯನ್ನು ಪೂರ್ಣಗೊಳಿಸಿಕೊಳ್ಬಹುದು. ಮಹಾವಿಷ್ಣುವಿನ ಕೃಪೆಗೆ ಪಾತ್ರರಾಗಬಹುದು. ಎಲ್ಲರಿಗೂ ಮಹಾವಿಷ್ಣುವಿನ ಕೃಪಾ ಕಟಾಕ್ಷ ಸಿಗಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.